ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್.ಕೆ. ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ರವರಿಂದ ದಸರಾ ಕ್ರೀಡಾಕೂಟಕ್ಕೆ ಚಾಲನೆ ತುಮಕೂರು ಮನುಷ್ಯನು ಸದೃಢಗೊಂಡು ಆರೋಗ್ಯವಂತನಾಗಿ ಜೀವಿಸಲು ಕ್ರೀಡೆಗಳು ಸಹಕಾರಿಯಾಗಿದ್ದು, ಜಿಲ್ಲೆಯ ಯುವಕ ಯುವತಿಯರಿಗೆ ಕ್ರೀಡೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟು ಕ್ರೀಡಾ ಮನೋಭಾವವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ದಸರಾ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ ಎಂದು ತುಮಕೂರು ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ರವರು ತಿಳಿಸಿದರು. ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಗೆ ಚಾಲನೆ ನೀಡಿದ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೆ.ವಿ. ಅಶೋಕ್ ರವರು ಸ್ವತಃ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಪಾಲ್ಗೊಂಡರು. ಯುವಜನ ಕ್ರೀಡಾ ಮತ್ತು ಸಬಲೀಕರಣ ಇಲಾಖೆ ಸಹಾಯಕ ನಿರ್ದೇಶಕರಾದ ರೋಹಿತ್ ಗಂಗಾಧರ್, ಜಿಲ್ಲಾ ಬ್ಯಾಡ್ಮಿಂಟನ್ ಕಾರ್ಯದರ್ಶಿ ಚಿದಾನಂದ್, ಟಿಡಿಬಿಬಿಎ ಕಾರ್ಯದರ್ಶಿ ದಿವಾಕರ್, ಖ್ಯಾತ ಕಬಡ್ಡಿ ಕೋಚ್ ಇಸ್ಮಾಯಿಲ್ ಮತ್ತಿತರರು ಉಪಸ್ಥಿತರಿದ್ದರು. Online TV desk bureau Salman.
One more, one more. Madam, one more. Ready. ಹತ್ರ ಹತ್ರ ಇಲ್ಲ. ಎಸ್, ಒಂದ್ ಬಾಲ್ ಕಳಿಸ್ರಿ ಈ ಕಡೆಗೆ. ಇಲ್ಲಿ ಕೇಳಿಸ್ಕೊಳ್ಳಿ, ಒಂದ್ ಪ್ಲೇ ಈ ಕಡೆ ಆಡಿ ಮೇಡಮ್ ಗಾಡಿ. ಮೇಡಮ್, ಒಂದು ಆಡಿ ಮೇಡಮ್, ಒಂದು ರ್ಯಾಲಿ ಮಾಡಿ ಮೇಡಮ್. ಯಾಕೆ
ಆ ಕಡೆಯಿಂದ ಹಾಕ್ಬಿಡಿ.
ಆ ಕಡೆಯಿಂದ ಸರ್ವಿಸ್ ಮಾಡ್ರ.
Madam.
Madam, ready madam. One more, one more, one more. ಆಡಿ ಆಡಿ. ನೆಟ್ ಮೇಲೆ ಹಾಕೊಳ್ಳಿ. Good ball. ಅಲ್ಲಿ ಯಾರು ಇಲ್ವಾ? ರೆಡಿ ರೆಡಿ
ರಜಿ ಅಣ್ಣ ಐತಲ್ಲ. ಹಾಕೋಣ.
ಹೌದು ಮೇಡಮ್, ಆಡ್ತೀವಿ.